ಮಗು, ನಿನ್ನ ಮನದ ಮಾತುಗಳು ನನಗೆ ತಿಳಿದಿವೆ. ನಿನ್ನ ಪ್ರತಿ ಇಚ್ಛೆಗಳು ನಾನು ತಿಳಿದಿದ್ದೇನೆ ಕಂದ. ನಿನ್ನ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸುತ್ತಿರುವೆ. ನಾನು ಬಹುಬೇಗನೆ ನಿನ್ನ ಕೋರಿಕೆಗಳನ್ನು ಈಡೇರಿಸುತ್ತೇನೆ. ಅದಕ್ಕಿಂತ ಮೊದಲು ನಿನ್ನ ಕರ್ಮಕ್ಕನುಸಾರವಾಗಿ ನೀನು ಅನುಭವಿಸುತ್ತಿರುವ ಎಲ್ಲ ದುಃಖ, ಕಷ್ಟ, ನೋವು, ಸಮಸ್ಯೆಗಳನ್ನು ದೂರ ಮಾಡುತ್ತಿರುವೆ. ಇಂದಿನಿಂದಲೇ ನಿನ್ನ ಎಲ್ಲ ಸಮಸ್ಯೆಗಳು ಪರಿಹಾರ ಕಾಣಲು ಶುರುವಾಗುತ್ತವೆ. ಇಂದು ನಿನ್ನ ಜೀವನವು ಹೊಸದೊಂದು ತಿರುವನ್ನು ಪಡೆದುಕೊಳ್ಳುತ್ತದೆ. ಈ ಅನುಭವ ನಿನಗಾಗುತ್ತದೆ. ಈ ಚಮತ್ಕಾರವೇ ನಿನ್ನ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆ ತರುತ್ತದೆ. ನಿನ್ನ ಕರ್ಮಗಳನ್ನು ನೀನು ಪ್ರಾಮಾಣಿಕವಾಗಿ ಮಾಡುತ್ತಿರು. ಜೀವನದ ಪ್ರತಿಯೊಂದು ಹಂತದಲ್ಲೂ ನಾನು ನಿನ್ನ ಜೊತೆಯೇ ಇದ್ದು ನಿನಗೆ ಸಹಾಯ ಮಾಡುತ್ತೇನೆ. ನಿನ್ನನ್ನು ಎಂದಿಗೂ ಒಂಟಿಯಾಗಿರಲು ನಾನು ಬಿಡುವುದಿಲ್ಲ ಕಂದ. ಒಂಟಿ ಎನಿಸಿದ ತಕ್ಷಣ ನನ್ನ ನಾಮಸ್ಮರಣೆ ಮಾಡು. ನಿನ್ನ ಮನದ ಮಾತುಗಳನ್ನು ನನ್ನಲ್ಲಿ ಹೇಳಿಕೋ. ನಿನ್ನ ಪ್ರತಿ ಮಾತುಗಳನ್ನು ನಾನು ಆಲಿಸುವೆ ಕಂದ. ಯಾವುದಾದರೂ ರೂಪದಲ್ಲಿ ನಿನಗೆ ಸಹಾಯ ಸಮಾಧಾನ ಮಾಡುವೆ. ನಿಶ್ಚಿಂತೆಯಿಂದ ಇರು. ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲವೆಂದು ನಿರಾಶನಾಗಿ ಕುಗ್ಗಬೇಡ. ಆ ಸಮಸ್ಯೆಗೂ ಪರಿಹಾರ ಸಿಗುತ್ತದೆ. ಬೇಗನೆ ನಿನ್ನ ಜೀವನ ಬಹುದೊಡ್ಡ ಪರಿವರ್ತನೆ ಹೊಂದುತ್ತದೆ. ತಾಳ್ಮೆ ಇರಲಿ, ಹಾಗೆ ನಂಬಿಕೆಯೂ ಇರಲಿ. ಸಕಾರಾತ್ಮಕ ಆಲೋಚನೆಗಳನ್ನು ಮನಸ್ಸಿನಲ್ಲಿ ದೃಢವಾದ ರೀತಿಯಲ್ಲಿ ತುಂಬಿಸು. ನಿನ್ನ ಧರ್ಮವೇ ನಿನ್ನನ್ನು ರಕ್ಷಿಸುತ್ತದೆ. ಏಕೆಂದರೆ ಆ ಧರ್ಮವೇ ನಾನಾಗಿರುವೆ ಮಗು. ಕರ್ತವ್ಯವನ್ನು ನೀನು ಮಾಡು, ಫಲವನ್ನು ನಾನು ನೀಡುತ್ತೇನೆ. ನಿನ್ನ ಬಳಿ ಹಣಬಲ, ಜನಬಲ ಇಲ್ಲದೇ ಇರಬಹುದು. ನಿನ್ನ ಬಳಿ ಒಳ್ಳೆಯ ಕರ್ಮಬಲವಿದ್ದರೆ ನನ್ನ ಬಲ ನಿನ್ನ ಬಳಿ ಸದಾ ಇರುತ್ತದೆ. ನಿನ್ನಲ್ಲಿ ಇನ್ನೊಬ್ಬರನ್ನ ಬೆಳೆಸುವ ಗುಣವಿದೆ. ಹಾಗಾಗಿ ನೀನು ಬಹುದೊಡ್ಡ ಎತ್ತರಕ್ಕೆ ಬೆಳೆಯುತ್ತೀಯ ಕಂದ. ನಿನ್ನ ತಾಳ್ಮೆ ಎನ್ನುವುದು ಕೆಲವು ಸಂದರ್ಭದಲ್ಲಿ ಸೋತಿರಬಹುದು. ನನ್ನನ್ನೇ ಗೆಲ್ಲುವ ಪ್ರಯತ್ನ ಮಾಡುತ್ತಿರುವೆ. ನಿನ್ನ ಈ ಪ್ರಾಮಾಣಿಕ ಪ್ರಯತ್ನಕ್ಕೆ ನಿನ್ನ ವ್ಯಕ್ತಿತ್ವವನ್ನು ಸಹ ನಾನು ಗೆಲ್ಲಿಸುತ್ತೇನೆ ಕಂದ. ನಿನ್ನನ್ನು ಅವಮಾನಿಸುವವರ ಎದುರು ನಿಂತು ಜಗಳವಾಡಿ ವಾದ ಮಾಡುತ್ತಾ ದ್ವೇಷಿಸುತ್ತಾ ಮತ್ಸರ ತೋರಿಸುವುದಕ್ಕಿಂತ ಆ ಸಮಯವನ್ನು ಅವರ ಎದುರಿಗೆ ಒಳ್ಳೆಯ ರೀತಿಯಲ್ಲಿ ಬೆಳೆದು ಬದುಕುವ ನಿರ್ಧಾರದ ಗಮನವನ್ನು ಹೆಚ್ಚು ನೀಡು ಕಂದ. ಚಿನ್ನದ ಆಭರಣ ತೊಟ್ಟು ಪಿತಾಂಬರವನ್ನೇ ಧರಿಸಿದರು, ಬೆಳ್ಳಿಯ ತಟ್ಟೆಯಲ್ಲೇ ಊಟ ಮಾಡಿದರು, ಕೊನೆಗೆ ದೇಹ ಸೇರಬೇಕಾಗಿರುವುದು ಮಣ್ಣನ್ನೇ. ಒಮ್ಮ ಆದರೂ ಕೆಲವೊಮ್ಮೆ ಜನರು ನಾನು, ನನ್ನದು, ನನ್ನಿಂದಲೇ ಅನ್ನುವ ಅಹಂಕಾರದಿಂದ ಮೆರೆದಾಡುತ್ತಾರೆ. ಅಂತಹವರ ಸಹವಾಸ ನಿನಗೆ ಬೇಡ ಮಗು. ಅಂತಹವರಿಂದ ನೀನು ಕೊಂಚ ದೂರವೇ ಉಳಿದು ಬಿಡು. ನಿನ್ನಲ್ಲಿ ನಂಬಿಕೆ ಇರಲಿ. ನೀನು ಮಾಡಿರುವ ಒಳ್ಳೆಯ ಸಹಾಯವೇ ಆಗಿರಬಹುದು, ಕೆಲಸಗಳೇ ಆಗಿರಬಹುದು, ದಾನವೇ ಆಗಿರಬಹುದು, ನಿನ್ನನ್ನು ನಿನ್ನ ಕುಟುಂಬವನ್ನು ಬೆಂಬಿಡದೆ ಕಾಪಾಡುತ್ತವೆ. ಹಾಗಾಗಿ ಕೆಲವು ನಿನ್ನ ಸಂಬಂಧಗಳನ್ನು ಹೃದಯದಿಂದ ಬೆಸೆದುಕೊಳ್ಳಬೇಕೇ ಹೊರತು ಅವಶ್ಯಕತೆಯಿಂದಲ್ಲ ಕಂದ. ನಿನ್ನ ಎದುರೇ ಕೆಲವರು ತಪ್ಪುಗಳನ್ನು ಮಾಡುತ್ತಿದ್ದಾರೆ, ಆದರೂ ಚೆನ್ನಾಗಿದ್ದಾರೆ ಎನ್ನುವ ಪ್ರಶ್ನೆ ನಿನ್ನ ಮನದಲ್ಲಿ ಆಗಾಗ ಮೂಡುತ್ತಿದೆ. ಆದರೆ ಒಂದು ಮಾತು ತಿಳಿದುಕೋ ಕಂದ, ತಕ್ಷಣ ಶಿಕ್ಷೆ ಸಿಗದೆ ಮೆರೆಯುತ್ತಿರಬಹುದು. ಕಾಲ ತನ್ನ ಸಮಯ ಬರುವವರೆಗೂ ಕಾಯುತ್ತದೆ ಕಂದ. ಯಾರಿಗೂ ಶಿಕ್ಷೆ ತಪ್ಪುವುದಿಲ್ಲ. ಇಲ್ಲಿ ಎಲ್ಲವನ್ನ ಕೊಡುವವನು ನಾನೇ, ಹಾಗೆ ಎಲ್ಲವನ್ನ ಕಿತ್ತುಕೊಳ್ಳುವವನು ನಾನೇ.
ಹಣವೇ ಎಲ್ಲದಕ್ಕೂ ಮದ್ದಲ್ಲ. ಹಣವಿದೆ ಎಂದು ಎಂದಿಗೂ ಮೆರೆಯಬಾರದು, ದುಡುಕಬಾರದು. ಹಣ ನಿನ್ನ ಮರ್ಯಾದೆ, ವ್ಯಕ್ತಿತ್ವಕ್ಕಿಂತ ದೊಡ್ಡದೇನಲ್ಲ. ದುಡಿಯುವುದು ಮುಖ್ಯವಲ್ಲ ಕಂದ, ಹೇಗೆ ದುಡಿಯುತ್ತಿರುವೆ ಎನ್ನುವುದು ಮುಖ್ಯ. ಇದೇ ನಿನ್ನ ಕರ್ಮವಾಗಿ ಪುಣ್ಯ ವೃದ್ಧಿಸುತ್ತದೆ ಮಗು. ಅನವರತ ಜನ್ಮ ಜನ್ಮಕ್ಕೂ ನಿನ್ನನ್ನು ರಕ್ಷಿಸುತ್ತದೆ, ಕಾಪಾಡುತ್ತದೆ. ನಾನು ನಿನ್ನ ಪ್ರಾರ್ಥನೆಗೆ ತಕ್ಷಣ ಪ್ರತಿಫಲ ಕೊಟ್ಟರೆ ನಿನ್ನ ವಿಶ್ವಾಸ ಗಟ್ಟಿ ಮಾಡುತ್ತಿರುವೆ ಎಂದು ತಿಳಿದುಕೋ. ಹಾಗೆ ಕೆಲವೊಮ್ಮೆ ನಿನ್ನ ಪ್ರಾರ್ಥನೆಗೆ ತಕ್ಷಣ ಪ್ರತಿಫಲ ಸಿಗದಿದ್ದಾಗ ನಿನ್ನನ್ನು ಪರೀಕ್ಷಿಸುತ್ತಿರುವೆ ಎಂದು ತಿಳಿದುಕೋ ಕಂದ. ನಿನ್ನ ಹೊರಗಿನ ಅಲಂಕಾರಕ್ಕಿಂತ ನಿನ್ನೊಳಗಿನ ಗುಣ ಮುಖ್ಯ. ವಿಷ ತುಂಬಿದ ಚಿನ್ನದ ಪಾತ್ರೆಗಿಂತ ಜೇನು ತುಂಬಿದ ಮಣ್ಣಿನ ಮಡಿಕೆಗೆ ಹೆಚ್ಚು ಬೆಲೆ ಮಗು. ನಿನಗೆ ಸಮಯ ಸಿಗುತ್ತದೆ, ನಿನಗೆ ಸಮಯ ಸಿಕ್ಕಿದೆ ಜೀವನ ಬದಲಾಯಿಸಿಕೊಳ್ಳಲು. ಆದರೆ ಜೀವನ ಎಲ್ಲರಿಗೂ ಸಿಗದು ಸಮಯವನ್ನು ಬದಲಾಯಿಸಲು. ಒಂದು ದೃಢ ಸಂಕಲ್ಪವನ್ನು ಹೊಂದಿದ ವ್ಯಕ್ತಿ ತನ್ನ ಜೀವನದ ನಿರ್ಧಾರಗಳನ್ನು ತಾನೇ ತೆಗೆದುಕೊಳ್ಳುತ್ತಾನೆ. ಹಾಗೆ ತಾನು ತೆಗೆದುಕೊಂಡ ನಿರ್ಧಾರಗಳಿಗೆ ಎಂದಿಗೂ ಬೇರೆಯವರನ್ನು ದೂಷಿಸುವುದಿಲ್ಲ. ನಿನ್ನಲ್ಲಿ ಒಳ್ಳೆಯ ಕರ್ಮ ಸಂಸ್ಕಾರಗಳಿದ್ದರೆ ನಿನ್ನ ಕರ್ಮಗಳೇ ನಿನ್ನ ತೀರ್ಪುಗಾರರಾಗುತ್ತಾರೆ. ಎಂದಿಗೂ ಈ ವಿಚಾರವನ್ನು ಮರೆಯಬೇಡ. ವೇದಗಳನ್ನು ಓದಿ ಮಂತ್ರಗಳನ್ನು ಜಪಿಸಿ ದೇವರನ್ನು ಪೂಜಿಸಿದ ಮಾತ್ರಕ್ಕೆ ಇಲ್ಲಿ ಯಾರೂ ದೊಡ್ಡವರಾಗುವುದಿಲ್ಲ, ಹಾಗೆ ನನ್ನ ಭಕ್ತರೂ ಎನಿಸಿಕೊಳ್ಳುವುದಿಲ್ಲ. ನಿನ್ನ ಸುತ್ತಮುತ್ತ ಇರುವ ಜನರ, ಜೀವಿಗಳ ವೇದನೆಗಾಗಿ ಸ್ಪಂದಿಸಿ ಸಹಾಯ ಮಾಡಿದರೆ ಮಾತ್ರ ದೊಡ್ಡವರಾಗಲು ಸಾಧ್ಯ. ಅಂತಹವರನ್ನೇ ನಾನು ಬೆಳೆಸುತ್ತೇನೆ ಕಂದ. ನನ್ನ ಅಂತಹವರನ್ನೇ ನಾನು ಬೆಳೆಸುತ್ತೇನೆ, ಹಾಗೆ ನನ್ನ ಭಕ್ತನನ್ನಾಗಿ ಸ್ವೀಕರಿಸುತ್ತೇನೆ ಮಗು. ಜೀವನದಲ್ಲಿ ನೀನು ಕಷ್ಟದಲ್ಲಿದ್ದಾಗ ನಾನು ನಿನ್ನ ಜೀವನದಲ್ಲಿ ಬಂದಿರುವೆ. ಈಗ ನೀನು ನಿನ್ನ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳಿಂದ, ಕಷ್ಟದಿಂದ ವ್ಯಥೆಪಡುತ್ತಿರುವೆ. ಈಗ ನಾನು ನಿನ್ನ ಜೀವನದಲ್ಲಿ ಬಂದಿರುವೆ. ಈಗ ನಿನ್ನ ಮನದ ಮೂಲೆಯಲ್ಲಿ ಒಂದು ಧ್ವನಿಯ ಮೂಲಕ ಎಲ್ಲ ಸರಿಯಾಗುತ್ತದೆ ಎಂದು ಭರವಸೆ ಮೂಡುತ್ತಿದೆ ಎಂದರೆ ಆ ಅರಿವು ಈ ನಿನ್ನ ಗುರುವಿನದು ಎಂದು ಎಂದಿಗೂ ಮರೆಯಬೇಡ. ಹಾಗಾಗಿ ಮಗು, ಆಸೆಗಳಷ್ಟೇ ಮುಖ್ಯವಲ್ಲ, ಬದುಕಿಗೆ ಇದೇ ಬದುಕಿನಿಂದ ಕಲಿತ ಅನುಭವಗಳು ಮುಖ್ಯ. ನೆನಪ ಯಾರು ನಿರಂತರವಾಗಿ ನನ್ನ ನೆನಪಲ್ಲೇ ಇರುತ್ತಾರೋ ಅವರಿಗೆ ಎಷ್ಟೇ ದೊಡ್ಡ ದೊಡ್ಡ ಸಂಕಷ್ಟಗಳು ಎದುರಾದರೂ ಅದು ತನ್ನಿಂದ ತಾನೇ ದೂರವಾಗುತ್ತದೆ. ಏಕೆಂದರೆ ನನ್ನ ಭಕ್ತನ ಹಾಗೂ ಆ ಸಮಸ್ಯೆಯ ಮಧ್ಯೆ ನಾನಿರುವೆ ಮಗು. ಹಾಗಾಗಿ ದ್ವೇಷ, ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳನ್ನು ಬಿಟ್ಟು ಬಿಡು ಕಂದ. ಇತ್ತೀಚೆಗೆ ನಿನ್ನಲ್ಲಿ ಒಳ್ಳೆಯ ಬದಲಾವಣೆಗಳಾಗುತ್ತಿವೆ. ನೀನು ಮಲಗುವ ಮುನ್ನ ಎಲ್ಲರನ್ನ ಕ್ಷಮಿಸಿ ಮಲಗುತ್ತಿರುವೆ. ಹಾಗಾಗಿ ನಾನು ಕೂಡ ನಿನ್ನನ್ನು ಕ್ಷಮಿಸಿ ನಿನಗೆ ಸಹಾಯ ಮಾಡುತ್ತಿರುವೆ. ಎಲ್ಲವೂ ಶುಭವಾಗುತ್ತದೆ ಮಗು. ನನ್ನನ್ನು ನಂಬಿ ನನ್ನ ಪಾದಗಳಲ್ಲಿ ಶರಣಾದ ತಕ್ಷಣವೇ ನಾನು ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿರುವೆ. ನಿನಗೆ ಒಳ್ಳೆಯ ಮಾರ್ಗದರ್ಶನ ಮಾಡುವೆ, ಒಳ್ಳೆಯ ದಾರಿಯ ಆಯ್ಕೆ ಮಾಡಿಕೊಳ್ಳುವಲ್ಲಿ ಸಹಾಯ ಮಾಡುವೆ. ನಿನ್ನ ದಾರಿಯಲ್ಲಿ ಬರುವ ಅಡ್ಡಿ ಆತಂಕಗಳನ್ನು ಸಹ ನಾನೇ ದೂರ ಮಾಡುತ್ತೇನೆ. ಯಾರಿಂದಲೂ ಯಾವುದರಿಂದಲೂ ತೊಂದರೆಯಾಗದಂತೆ ರಕ್ಷಣೆ ನೀಡುತ್ತೇನೆ. ನನ್ನ ಜೊತೆ ಪಯಣಿಸುತ್ತಿರುವ ನಿನ್ನ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾಗುತ್ತದೆ. ನೀನು ಇಚ್ಛಿಸುವ ಇಚ್ಛೆಗಳು ಈಡೇರುತ್ತವೆ. ಸುಖ, ಶಾಂತಿ, ನೆಮ್ಮದಿಯ ದಡವನ್ನು ನಾನು ಸೇರಿಸುತ್ತೇನೆ ಕಂದ.
ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನಿನ್ನ ಜೀವನ ಪೂರ್ತಿ ಕಷ್ಟಗಳಿಂದಲೇ ತುಂಬಿರುವುದಿಲ್ಲ. ಹಾಗೆ ನೆಮ್ಮದಿ ತರುವ ಸಂತೋಷ ಎಂದಿಗೂ ಬಾರದೇ ಇರುವುದಿಲ್ಲ, ಬಂದೇ ಬರುತ್ತದೆ. ಹಾಗಾಗಿ ತಾಳ್ಮೆಯಿಂದ ಇರು, ಧೈರ್ಯವಾಗಿ ಪರಿಸ್ಥಿತಿಗಳನ್ನು ಎದುರಿಸು. ನಿನ್ನ ಜೊತೆ ನಾನಿದ್ದೇನೆ. ಕೋಪದಿಂದ, ದ್ವೇಷದಿಂದ, ನಿರಾಸೆಯಿಂದ ಯಾವುದೇ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಡ. ಕಷ್ಟಗಳ ತರಹ ಸಂತೋಷವು ನಿನ್ನನ್ನು ಹುಡುಕಿಕೊಂಡು ಬಂದೇ ಬರುತ್ತದೆ. ಅತಿಯಾಸೆ ಇಲ್ಲದ ಜೀವನವನ್ನು ನೀನು ಆಯ್ಕೆ ಮಾಡಿಕೋ. ಆಗ ಚಿಂತೆ ಇಲ್ಲದ ಜೀವನ ನಿನ್ನದಾಗುತ್ತದೆ ಮಗು. ಹಾಗಾಗಿ ನಿನ್ನ ಜೀವನದಲ್ಲಿ ಹಿಂದೆ ಏನೇ ನಡೆದಿರಲಿ ಅದನ್ನು ಯೋಚಿಸುತ್ತಾ ಅಲ್ಲೇ ಕುಸಿದು ಕುಳಿತುಕೊಳ್ಳಬೇಡ. ಮುಂದೆ ಸಾಗಿದರೆ ಅನೇಕ ದಾರಿ, ಅವಕಾಶಗಳು ನಿನ್ನ ಎದುರಾಗುತ್ತಲೇ ಇರುತ್ತವೆ. ಕಾಲವು ಮುಂದೆ ಸಾಗುತ್ತಲೇ ಇರುತ್ತದೆ ಎಂಬ ಸತ್ಯವನ್ನು ಮರೆಯಬೇಡ. ಅದು ಯಾರಿಗಾಗಿಯೂ ಎಂದಿಗೂ ನಿಲ್ಲುವುದಿಲ್ಲ. ನೀನು ಮಾಡುತ್ತಿರುವ ಕೆಲಸ ಶುದ್ಧವಾಗಿದ್ದು ಪ್ರಾಮಾಣಿಕವಾಗಿದ್ದರೆ ಅದನ್ನೇ ಇಷ್ಟಪಟ್ಟು ಮಾಡು. ಏಕೆಂದರೆ ಇಂದಿನ ನಿನ್ನ ಕಷ್ಟವೇ ನಾಳೆಯ ನಿನ್ನ ಸಂತೋಷಕ್ಕೆ ಬುನಾದಿಯಾಗುತ್ತದೆ. ಜೀವನದಲ್ಲಿ ಕಷ್ಟಪಡುತ್ತಿರುವುದು ತಪ್ಪಲ್ಲ, ಆದರೆ ಅದೇ ಕಷ್ಟವನ್ನು ಇಷ್ಟಪಡದೇ ಇರುವುದು ತಪ್ಪು ಕಂದ. ಅದೇ ಕಷ್ಟಗಳನ್ನು ಇಷ್ಟಪಟ್ಟು ಸವಾಲುಗಳ ರೀತಿಯಲ್ಲಿ ಸ್ವೀಕರಿಸಿ ಅವುಗಳ ಕಡೆಗೆ ನಿನ್ನ ಗಮನ ಕೇಂದ್ರೀಕರಿಸಿ ನೀನು ಶ್ರಮಿಸಿದರೆ ನೀನು ಸಾಧಿಸದೇ ಇರುವಂತಹದ್ದು ಯಾವುದೂ ಇಲ್ಲ. ಎಲ್ಲವನ್ನ ನಾನು ನಿನಗೆ ಕರುಣಿಸಿಕೊಡುತ್ತೇನೆ. ನನ್ನ ಈ ಮಾರ್ಗದರ್ಶನದ ಒಳ್ಳೆಯ ಮಾತುಗಳನ್ನು ಕೇಳಿಸಿಕೊಳ್ಳುವ ತಾಳ್ಮೆ ಇಲ್ಲದವನು ಎಂದಿಗೂ ಅಜ್ಞಾನಿಯಾಗಿಯೇ ಉಳಿಯುತ್ತಾನೆ. ನನ್ನ ಮಾರ್ಗದರ್ಶನವನ್ನು ಆಲಿಸುತ್ತಿರುವೆ, ನನ್ನನ್ನು ಪೂಜಿಸುತ್ತಿರುವೆ, ನನ್ನಲ್ಲಿ ಸಮರ್ಪಣೆಯನ್ನು ಹೊಂದಿರುವೆ. ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು. ನಾನು ನಿನ್ನ ಹಿಂದೆ ನೆರಳಾಗಿರುವೆ, ನಿನ್ನ ಮುಂದೆ ಮಾರ್ಗವಾಗಿರುವೆ, ನಿನ್ನ ಜೊತೆ ಸಹಾಯಕನಾಗಿರುವೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಮನಸ್ಸಿನಲ್ಲಿ ಈ ಮೂರು ಭರವಸೆಗಳನ್ನು ನೆನಪಿಟ್ಟು ಸಾಗು. ಖಂಡಿತ ನೀನು ಇಚ್ಛಿಸುವ ದಡವನ್ನೇ ಸೇರುತ್ತೀಯ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.